ನಮಸ್ಕಾರ ಸ್ನೇಹಿತರೆ, ಇವತ್ತು ನಾ ಹೇಳೋಕೆ ಹೊರಟಿರೋ ಕತೆ ನಮ್ಮ ದೇಶ ಕಾಯೊಬ್ಬ ಸೈನಿಕನ ತಾಯಿಯ ಕೊಲೆ ಕತೆ. ಈ ಪ್ರಕರಣ ಭೇದಿಸಲು ಸ್ವತಃ ಕೊಲೆಗಾರನೇ ಪೊಲೀಸರಿಗೆ ನೆರವು ನೀಡಿದ್ದ. ದಿನಕ್ಕೊಂದು ಕತೆ ಕಟ್ಟಿ ಸಿಕ್ತವ್ರ ಹತ್ರ ಹೇಳ್ಕೊಂಡು ಕೊನೆಗೆ ತಾನೇ ಸಿಕ್ಕಾಕೊಂಡವನ ಕತೆ ಇದು. ಅದು ಹಾಸನ ಜಿಲ್ಲೆ ನಾರಾಯಣಪುರ ಎಂಬ ಗ್ರಾಮದ ರತ್ನಮ್ಮ. ಆಕೆ ತನ್ನ ಇಡೀ ಜೀವನದ ಮುಕ್ಕಾಲು ಪಾಲು ಕೃಷಿಯಲ್ಲೇ ಕಳೆದಿರ್ತಾಳೆ. ಮಗ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಹೆಮ್ಮೆ ಕೂಡ ಆಕೆಗಿತ್ತು. ಸ್ವಂತ ಮನೆ, ಪ್ರೀತಿಸೋ ಗಂಡ, ತನ್ನ ಜೀವನದ ಆಧಾರಕ್ಕೆ ಅಂತ ಒಂದೆರಡು ಹಸುಗಳನ್ನ ಸಾಕೊಂಡು ನೆಮ್ಮದಿಯ ಜೀವನ ಮಾಡ್ಕೊಂಡಿದ್ರು. ಆದರೆ ಜುಲೈ 20, 2022 ಎಂದಿನಂತೆ ರತ್ನಮ್ಮ ಹಸು ಮೇಯ್ಸೋಕೆ ಹೋದವರು ಮನೆಗೆ ವಾಪಸ್ ಬರಲೇ ಇಲ್ಲ. ಸಂಜೆ ಆದರೂ ಹೆಂಡತಿ ಮನೆಗೆ ಬರಲಿಲ್ಲ ಅಂತ ರತ್ನಮ್ಮನ ಗಂಡ ಗೋವಿಂದೇಗೌಡರಿಗೆ ಆತಂಕ ಆಗಿತ್ತು. ತನ್ನ ಹೆಂಡತಿನ ಹುಡ್ಕೊಂಡು ಹೋದ ಅವರಿಗೆ ಪಕ್ಕದ ಹಳ್ಳಿಯಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಮನೆಯೊಂದರ ಕಿಟಕಿಯಲ್ಲಿ ತನ್ನ ಹೆಂಡತಿ ಉಪಯೋಗಿಸ್ತಿರ್ತಕ್ಕಂಥ ಎಲೆ ಅಡಿಕೆ ಚೀಲ, ಮೊಬೈಲ್, ಟವಲ್, ನೀರು ಬಾಟ್ಲು ಎಲ್ಲ ಸಿಕ್ಕಿತ್ತು. ಆದರೆ ಹೆಂಡತಿ ಮಾತ್ರ ಕಾಣಿಸ್ತಿರ್ಲಿಲ್ಲ. ಅಲ್ಲೇ ನಿಂತ್ಕೊಂಡು ಜೋರಾಗಿ ಹೆಸರಿಡಿದು ಕೂಗ್ತಾರೆ. ಆದರೆ ಅವರಿಗೆ ಅಲ್ಲಿ ಯಾವುದೇ ರೀತಿ ಪ್ರತಿಕ್ರಿಯೆ ಸಿಕ್ಕೋದಿಲ್ಲ. ಇದರಿಂದ ಗೋವಿಂದೇಗೌಡರಿಗೆ ಮತ್ತಷ್ಟು ಆತಂಕ ಆಗುತ್ತೆ. ಹಾಗೆ ಇಡೀ ಊರನ್ನು, ಅಕ್ಕಪಕ್ಕದ ಹಳ್ಳಿಗಳನ್ನು ಹುಡುಕಿದ್ರು ತನ್ನ ಹೆಂಡತಿ ಬಗ್ಗೆ ಯಾವುದೇ ರೀತಿ ಮಾಹಿತಿ ಮಾತ್ರ ಸಿಕ್ಕೋದಿಲ್ಲ ಅವತ್ತು ಅವರಿಗೆ. ಸಂಬಂಧಿಕರುಗಳಿಗೆ ಫೋನ್ ಮಾಡಿ ವಿಚಾರಿಸಿದ್ರು ಸಣ್ಣ ಮಾಹಿತಿ ಸಹ ಸಿಗೋದಿಲ್ಲ ಅವರಿಗೆ. ಅದೇ ಆತಂಕದಲ್ಲಿ ಗೋವಿಂದೇಗೌಡರು ರಾತ್ರಿ ಕಳೀತಾರೆ. ಮಾರನೇ ದಿನ ಸಂಬಂಧಿಕರ ಜೊತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ರತ್ನಮ್ಮ ಕಾಣೆಯಾಗಿರೋದ್ರ ಬಗ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಅಷ್ಟರಲ್ಲಾಗಲೇ ಈ ಸುದ್ದಿ ಅಕ್ಕಪಕ್ಕದ ಗ್ರಾಮಗಳಿಗೆ ಕಾಡ್ಗಿಚ್ಚಿನಂತೆ ಹಚ್ಚಿತ್ತು. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ವಿಶೇಷ ತಂಡವನ್ನು ರಚಿಸಿ ಹುಡ್ಕೋದಕ್ಕೆ ಅಂತ ಹೋಗ್ತಾರೆ. ಆದರೆ ಅವರಿಗೆ ಸಣ್ಣ ಮಾಹಿತಿ ಸಹ ಸಿಗೋದಿಲ್ಲ. ತನಿಖೆ ಮುಂದುವರಿಸಿದ ಪೊಲೀಸರು ರತ್ನಮ್ಮ ಕಡೆಯದಾಗಿ ದನ ಮೇಯಿಸಲು ಹೋಗಿದ್ದ ಜಾಗದ ಮೊಬೈಲ್ ಟವರ್ ಲೊಕೇಶನ್ ಮಾಹಿತಿ ತಗೋತಾರೆ. ರತ್ನಮ್ಮ ಕಾಣೆಯಾದ ದಿನ ಆ ಜಾಗದಲ್ಲಿ ತುಂಬ ಜನರ ಮೊಬೈಲ್ ಆ್ಯಕ್ಟಿವ್ ಆಗಿರುತ್ತೆ. ಅವರೆಲ್ಲರ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕ್ತಾರೆ. ಪ್ರತಿಯೊಬ್ಬರನ್ನೂ ವಿಚಾರಣೆಗೆ ಒಳಪಡಿಸ್ತಾರೆ. ಆದರೆ ಕೊಲೆಗಾರ ಮಾತ್ರ ಸಿಗೋದಿಲ್ಲ.
ಅಲ್ಲಿಗಾಗಲೇ ರತ್ನಮ್ಮ ನಾಪತ್ತೆಯಾಗಿ 45 ದಿನ ಕಳೆದಿರುತ್ತೆ. ಅದೊಂದು ದಿನ ಪಕ್ಕದ ಹಳ್ಳಿ ಹತ್ರ ಇರೋ ಜೋಳದ ಹೊಲದಿಂದ ಒಂದು ನಾಯಿ ಮೂಳೆನ ಕಚ್ಕೊಂಡು ಬಂದಿರುತ್ತೆ. ಇದನ್ನು ಗಮನಿಸಿದ ಗ್ರಾಮಸ್ಥರು ಪೊಲೀಸರಿಗೆ ತಕ್ಷಣ ಮಾಹಿತಿಯನ್ನು ಮುಟ್ಟಿಸ್ತಾರೆ. ವಿಷಯ ತಿಳಿದ ಪೊಲೀಸರು ತಕ್ಷಣ ಸ್ಥಳಕ್ಕೆ ಬರ್ತಾರೆ. ಪೊಲೀಸರ ತಂಡ ಇಡೀ ಜೋಳದ ಹೊಲವನ್ನೆಲ್ಲ ಹುಡುಕಾಡಿದಾಗ ಹೊಲದ ಮಧ್ಯಭಾಗದಲ್ಲಿ ಒಂದು ಕಡೆ ತಲೆಬುರುಡೆ, ಮತ್ತೊಂದು ಕಡೆ ಅಸ್ಥಿಪಂಜರ ಪತ್ತೆಯಾಗುತ್ತೆ. ಜೊತೆಗೆ ಮಹಿಳೆ ಬಟ್ಟೆಗಳು ಕೂಡ ಛಿದ್ರವಾದ ಸ್ಥಿತಿಯಲ್ಲಿ ಸಿಕ್ಕಿರ್ತವೆ. ಅಲ್ಲಿ ಸಿಕ್ಕ ಬಟ್ಟೆಗಳನ್ನ ಕಾಣೆಯಾಗಿದ್ದ ರತ್ನಮ್ಮ ಅವ್ರ ಗಂಡ ಗೋವಿಂದೇಗೌಡರು ತನ್ನ ಹೆಂಡತಿದೇ ಇರಬಹುದು ಅಂತೇಳಿ ಅನುಮಾನ ವ್ಯಕ್ತಪಡಿಸ್ತಾರೆ. ಅದೇ ಅನುಮಾನದ ಮೇರೆಗೆ ಅಲ್ಲಿ ಸಿಕ್ಕ ಮೂಳೆಗಳ DNA ಹಾಗೂ ಕಾಣೆಯಾಗಿದ್ದ ರತ್ನಮ್ಮನ ಪುತ್ರನ DNA ಪರೀಕ್ಷೆಗೆ ಒಳಪಡಿಸ್ತಾರೆ. ದುರಾದೃಷ್ಟಕ್ಕೆ ಎರಡೂ DNAಗಳು ಒಂದೇ ಆಗಿರುತ್ತೆ. ಅಲ್ಲಿಗೆ ರತ್ನಮ್ಮ ಕೊಲೆಯಾಗಿರೋದು ಬಹುತೇಕ ದೃಢಪಡುತ್ತೆ. ಹಾಗಾದರೆ ರತ್ನಮ್ಮನ ಕೊಂದೋರು ಯಾರು ಅನ್ನೋ $1 ಮಿಲಿಯನ್ ಪ್ರಶ್ನೆ ಉಟ್ಕೊಳ್ಳುತ್ತೆ. ಏನಕ್ಕಾಗಿ ಕೊಂದರು, ಯಾರು ಕೊಂದರು, ಎಲ್ಲ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಧನ್ಯವಾದಗಳು.